ಮಾಡಬೇಡ.
ದೋಸ್ತ, ಹೆಂಗಾದ್ರೂ ಮಾಡಿ ನೀನ್ ಹೆಂಡತಿ ತಂಗಿದ ಆಗ್ಲಾರ್ದಂಗ ಇಟ್ಕೋಬೇಕು. ಆ ಮಗ ಏನ್ ನೋಡಕ್ ಬರತ್ ನೋಡ, ಅರ್ಧ ದಾರಿಗೆ ವಾಪಸ್ ಹೋಗ್ಬೇಕು ನಾವು. ಏನ ಹಂಗ ಮಾಡ್ಬೇಕು.
ಹೌದು ಮಗನ ನೋಡಿಲ್ಲ, ಬೆಳಗ್ಗಿಂದ್ರ ಕುಡುಗರು ತಗೊಂಡು ಅಡ್ಡಾಡತಾಳಕಿ.
ನೀ ಏನ್ರ
ಈಗ ಕೇಳಿಸ್ಕೊಂಡಂದ್ರ ಮತ್ತೆ ನಿಂಗ್ ಬಂದ ಕಡ್ದ ಬರ್ತಾಳ ನೋಡ.
ನಂದು ನೋಡಲಿ ಮೊದ್ಲ ನಾ ಯಾವ ಪರಿಸ್ಥಿತಿ ಒಳಗ ಅದ್ರ ಮಗನ ಭಾಳ ಹುಚ್ಚಾಗ್ಬಿಟ್ಟೆ ನಾನು. ಅಕ್ಕಿ ಇರ್ಲಿಕ್ಕಂದ್ರ ನನ್ ಕಡೆ ಇರಾಕ ಆಗುದಿಲ್ಲ ದೋಸ್ತ. ಏನ್ ಬೇಕಾದ್ ಮಾಡ್ನಿ, ನನಗ ಅಕ್ಕಿ ಬೇಕಾ ಬೇಕ.
ಹಾ
ಏನ್ ಮಾಡ್ತೀನಿ ನನಗ್ ಗೊತ್ತಿಲ್ಲ. ಒಟ್ಟ ನನಗ ಅಲ್ಲಿ ಹೋದೆ ಸ್ವಲ್ಪ ಸ್ವಲ್ಪ ಸಪೋರ್ಟ್ ಕೊಡ, ನಾ ಹೆಂಗ್ ಓಡಿಸ್ಬೇಕಲ್ಲ ನನಗೆಲ್ಲ ಗೊತ್ತೈತಿ. ಏನ ಬೇಕಂದ್ರ ಅಲ್ಲಿ ಆಕಿ ತಂಗಿಗೂ ಭಾಳ ಲವ್ ಮಾಡ್ತಾನೆ, ಆಕಿನೂ ಸಿಕ್ಕಾಪಟ್ಟೆ ಮಾಡತ್ತಾಳ, ಕೇಳ್ಬೇಕಂದ್ರ ಹೌದಿಲ್ಲ?
ತಮ್ಮ ಹಿಂಗ ಅನ್ನಾಕತ್ತಿ ನೋಡ, ಅಲ್ಲಿ ಹೋಗಿ ಇಬ್ರು ಇಬ್ರು ಕಸಬರಿಗೆ ಹೊರಸ್ಕೊಂತ.
ಏ ಏನ್ ಚಾಲೂ ಮಾಡಿರೋ ನೀವಿಬ್ರು? ವಟ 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 ಇನ್ನೂ ಮನಿನ ಬಂದಿಲ್ಲ, ಈಗ ಚಾಲೂ ಮಾಡ್ಕೊಂಡಿರಲ್ಲ.
ಏನ್ ಇಲ್ಲಕ ಹಂಗ ಮಾತಾಡ್ಕೊಂಡ್ ಬರಾತಿದ್ದಿ.
ಏನ್ ಮಾತಾಡತ್ತೀರಿ? ಬಾಯಿ ಮುಚ್ಕೊಂಡ್ ಬರ್ರಿ, ಗಂಡಿನ ಕಡೆಯವ್ರು ಬರೋ ಟೈಮ್ ಆಗೈತಿ.
ಆಯ್ತ್ ಆಯ್ತ್ ನಡೀಗ.
ವಾ ವಾ ಬೇ
ಕವಿತಾ
ಏ ಮಾವ, ಅತ್ತಿಗೆ
ನೋಡುವ ಬಂದ್ ನೋಡ್ ಮಗಳು
ಬಾರ ಬಾ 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 ಬರ್ರಿ
ಬರ್ರಿ ಯಾರು ಬರ್ರಿ.
ಬಾ
ಆದಿಗ ಬಂದ್ರಿ.
ಬಾ ಬಾ ಬಾ.
ಬಾ ಕುಂದ್ರ ಬಾ ಕುಂದ್ರ ಬಾ.
ಆರಾಮಿದೀವ? ನೀನು ಹಂಗ ಬಂದ ಒಳಗ?
ಆರಾಮಿದ್ದೀವಕ್ಕ?
ಏನಾತ?
ಕಾಲ್ ಮ್ಯಾಗ ನೀರ್ ಅದು ಹಾಕೊಂಡ್ ಬರೋ ಮಾರಾಯ, ಹಂಗ ಬಂದೆ ಅಲ್ಲ ಒಳಗ.
ಆಯ್ತು ತಕೊಂಬರ್ತೀನಿ. ಎಲ್ಲಿ ಏನಕ ಎಲ್ಲಿ ಬೇಕಾದ್ರೆ ಬರ್ ಸಿಟ್ಟ ಮಾಡೋದಾತ ನಿಂದ.
ಹ್ಮ್ ಎಲ್ಲ ಐತಿ ಬರೋ.
ಮಾವ
ಹ್ಮ್ ಅಡ್ಡಿ ಇಲ್ಲ.
ನೋಡಪ್ಪ.
ಯಾರಪ್ಪ
ಮಾವ ಆರಾಮದ್ರಿ?
ಹಾ ಆರಾಮದೇನಪ್ಪ. ನೀ ಯಾಕೆ ಹೋಗಿ ಕಸ ಕುಂದಿರ್ತಾನ ಅಲ್ಲಿ?
ನಮ್ಮ ದೋಸ್ತರ
ನಿನ್ ದೋಸ್ತ ಕಚರಾದಾಗ ಕುಂದಿರ್ತಾಳ ಐತಲ್ಲ ಅವಂಗ.
ಬಾಲಿ ಚಾಪಿ ಹಸಿದೈತಿ.
ಹೇಳ್ಬೇಕು ಬ್ಯಾಡ ಲೇಪ ಮೊದ್ಲ. ನೀವು ದೊಡ್ಡವ್ರು ಕುಂತೀರ ಅಂತ ನಾ ಅಲ್ಲಿ ಕುಂತೆ.
ಅಲ್ಲ ಚಂದ ಹಾಸಿಗೆ ಹಾಸಿ ಹೋಗಿ ಕಸದ ಕುಂದಿರ್ತ, ಕಸ ಆರಿಸ್ತಿದ್ದೇನೆ ಮೊದಲ.
ಎಲ್ಲಿ ನನ್ನ ಬಗ್ಗೆ
ಇಲ್ರಿ, ಕಸ ಆರಿಸಿರಲ್ಲ, ಹಂಗ ಸ್ವಲ್ಪ ಎಲ್ಲ ಹಂಗ ಮಾಡ್ತಾನ್ರಿ.
ಹ್ಮ್ ಕಸ ಕಟ್ಬಿಡಿ ಹೋಗಿ ಕುಂದಿರ್ತಾನ ಅದಕ್ಕನ್ನಿ.
ನಾ ಯಾರು ಹೇಳಿಲ್ಲ ನಿಮ್ಮ ಮಾವಾಗ.
ನೀನ್ ದೊಡ್ಡ ಇದಲ್ಲ ನಿನ್ ಬಗ್ಗೆ ಹೇಳಾಕ
ಅಲ್ಲೇ ದೇವ ಆಟ ಆಟ ಹೇಳ್ಬೇಕು ಬ್ಯಾಡ್ಲಿ.
ಮಾವ್ರ ನೀವು ನಮ್ಮ ದೋಸ್ತ್ರಿಪ್ಪ.
ನಿನ್ ದೋಸ್ತ?
ಒಂದೇ
ಹ್ಞೂ ರೀ, ಒಂದು ದೋಸ್ತ್ರಿ ನಾನು.
ಹಾ ಹಾ ಕಚರ ದೋಸ್ತ ನೀವು ಬಂದ್ ಕಚರದಾಗ ಕುಂತಲ್ ಮತ್ತೆ ನೀನ್ ಕಚರ ದೋಸ್ತ ಅನ್ಬೇಕು ನಾನು.
ಏನ್ ಸಂಭಾಳಿಸ್ಕೊಂಡು ದೊಡ್ಡವ್ರ.
ಹ್ಞೂ ಆಯ್ತು, ನಿನ್ನ ಮಾತಿಗೆ ಮರ್ಯಾದೆ ಕೊಡ್ತೇನೆ.
ಕೊಡಬೇಕ ಮತ್ತಿಲ್ಲ ನಮ್ಮ ಮನೆಗೆ ಬಂದಿರ ಮರ್ಯಾದೆ ಕೊಡಬೇಕತ್ತಮ್ಮ.
ಕೊಡ್ತೇನೆ ತಗೋ ಮಾವ, ಈ ಎರಡು ದಿವ್ಸ ಕೊಡ್ತೇನೆ ತಗೋ.
ಹಾ ಎರಡು ದಿವಸ ಕೊಡ್ತೆ ನೋಡು ನೋಡು.
ಮೂರನೇ ದಿವ್ಸ ನೀನ ಕೊಡ್ತೇನೆ ನನಗೆ. ಸಿಕ್ಕಾಪಟ್ಟೆ ಸಿಕ್ ಸಿಕ್ಕಂಗ ಕೊಡ್ತಿ, ನನಗೂ ಗೊತ್ತೈತೆ ಹೆಂಗೆ ಕೊಡಿಸ್ಬೇಕಂತ ಹೇಳುದ.
ಹ್ಮ್ ಬಾ ಬಾರಿ ದೋಸ್ತನ ದೋಸ್ತಿ ಮಾಡಿಬಿಡಪ್ಪ ನೀನು.
ಹಾಂ
ಹಾ ರೀ,
ಏನಂತ್ರಿ?
ಆ ಇವ್ ನೋಡು
ಹಾ ಅದಕ್ಕೆ ಆರಾಮದ್ರಿ?
ಹಾ ಆರಾಮದ ನೋಡ್ರಿ.
ವಾ
ಆರಾಮದ
ಆರಾಮದೇಲ್ರಿ.
ಕಚರಾದಾಗ ಕುಂದ್ರು ದೋಸ್ತಿ ಇವ್ ದೋಸ್ತ ಅಂತ.
ದೋಸ್ತ ಹೌದ್ರಿ.
ಹಾ
ಹೇಳಲಿ, ನಿಮ್ಮ ಮಾವ ಸಿಕ್ ಸಿಕ್ಕಂಗ ಮಾತಾಡಕತ್ತಾನ, ಹೇಳು ಸ್ವಲ್ಪ.
ಸುಮ್ ಕುಂದ್ರಲಿ.
ಮರ್ಯಾದೆ ಕಡೆ ಕರ್ಕೊಂಬಂದಿ ನಂಗೆ ಎಲ್ಲಿಂದ
ನಮ್ಮ ಮಾವ ಮುಂದೆ ನಾನ ಮಾತಾಡಂಗಿಲ್ಲ, ನೀ ಯಾಕೆ ಕಷ್ಟವಾದ ಮಾಡಾಕ?
ಹೇಳಲ್ಲ. ನಿಮ್ಮ ಮಾವ ನೋಡಲ್ಲ ಹೆಂಗ್ ಬೇಕಾದಂಗ ಮಾತಾಡಕತ್ತ, ಇಟ್ಟು ದೊಡ್ಡ ಬಾಯಿ ತಗೊಂಡು.
ಹೋಲಿ ಬಿಡಪ್ಪ, ಹೋಲಿ ಬಿಡ, ಇರ್ಲಿ ಸಮಾಸ್ಕೋ.
ಏ ಅಲ್ಲಿ ಹೇಳಿದ್ದು ಮಾಡ್ಬೇಕು, ನಾ ಎದ್ದು ಹೋಗ್ತೀಯ.
ಏ ದೋಸ್ತ, ದೇವ್ರ ಇದ್ದಂಗಪ್ಪ ನನ್ನ ದೋಸ್ತ್ ಫಸ್ಟ್ ದೋಸ್ತ ನೀ, ಫಸ್ಟ್ ದೋಸ್ತ ನೀ.
ಏನ್ ಗುಸು ಗುಸು ನಡೆಸಿರ್ಲೇ ಇಬ್ರು?
ಏನಿಲ್ಲ ತಗೋರಿ, ನಮ್ದು ಹಂಗ.
ಹೌದಾ?
ಮತ್ತೆ ಸ್ವಲ್ಪ ಚಾ ತರೋಗ್ರಿ.
ಹಾ ತೊಗೊಂಬರ್ತೇನೆ.
ಮತ್ತೆ ಮಾವ
ಮತ್ತೆ ಹೇಳ್ಬೇಕಪ್ಪ ಹಳೆ
ಮಾವ ಗಂಡ ಬರಾಕ ನೋಡಾಕ.
ಬರಾಕತ್ತಾರ ಬಿಡಲೇ, ನಿನಗೆ ಅದಕ್ಕೆ ಅದ್ರ ಚಿಂತೆ ಐತಿ? ನಮ್ಮ ಮಳೆನ ಮುಚ್ಕೊಂಡು ಕೂತಾರೆ. ನೋಡು ನೋಡು, ಅವ ಬಂದಾಗ ಇವ್ ಬರ್ತಾನ, ಯಾವಾಗ ಬರ್ತಾನ?
ಚಾ ತಗೋರಪ್ಪ, ಚಾ ತಗೋರಿ,
ಏನ್ ಹಳೆ ದೋಸ್ತ ಕರ್ಕೊಂಡ್ ಬಂದಿದ್ದೆ.
ಚಾ ತಗೋ, ಅದೆಲ್ಲ ಬಿಡ.
ಚಾ ತಗೋರಿ, ಚಾ ತಗೋರಿ.
ಅಟೇವ ಹಾಲಿಲ್ಲ.
ಹೇಳಿ ಹಾಲು ಹಾಕೇನ್ ನೋಡಪ್ಪ, ಬೆಳ್ಳಗಾಗೈತೆ ನೋಡ ಚಾ.
ಕರ್ನಾಟಕದ ನೋಡ, ಬೆಳ್ಳಗಾಗಕ್ ಬಿಳಿ ಚಾ ಬೇಕಂತ ಕಾಣ್ತದ ಮಗ. ಅವ ಎಲ್ಲಿ ಕರ್ಕೊಂಡ್ ಬಂದಿದೆ ನಿಮ್ ದೋಸ್ತನ?
ಚಾ ಕುಡಿಲಿಪ್ಪ ಸುಮ್ಮನೆ.
ಅಲ್ಲೇ ನೋಡ್ತಿತ್ತಾಗ ಬೇಕಾದ್ರೆ ಕುಡಿಬೇಕು, ಬೇಡ ಅಂದ್ರೆ ಇಡ್ಬೇಕು.
ಆಯ್ತೋಪ ಕುಡಿ.
ಬಂದೆ ಬಂದೆ ನಾನು ನಿಮ್ಮೂರಿಗ ಬಂದೆ.
ಅಗರ್ವಾಡಿ ಎರಡು ತೋಟಿನ ಬೀಜ ಇದ್ಬಳಕಾಗ್ಯಾವ.
ಅಟ್ಟದ ಕಳ್ಗಾಡತ್ತೀರೋಪ್ಪ ನೀ.
ಇದು ತೋರಪ್ಪ ಬೀಜ ಸಡ್ಲಾಗ್ಯಾವ.
ಅದಕ್ಕೆ ಹೇಳುದ್ ನಿನಗ ಹಿಂದ ಸರಿಯಾಗಿ ಕುಂದರ ಅಂತ ಹೇಳಿ.
ನಾವ್ ಒಲ್ ತಗೋ ಹೋಗ್ ನೀನ.
ಮುಂದ್ ಕುಂದಿರ್ತೇನಿಲ್ಲ?
ಏ ಒಲ್ಪ ಹೋದ್ ಒಳೆ ಎರಡು ಪಿಚ್ಚಕಾಕವಲೆ ಬಿಡ.
ಹಾ, ಮುಂದ್ ಕುಂದಂದ್ರ ಎರಡು ಲಿಂಬೆಣ್ಣ ಪಿಚ್ಚಕ್ ಹಾಕೋ ನೋಡು. ಕುಂದರಿನ?
ನಾ ಹತ್ತುನ
ಹಾ, ಹತ್ತ
ಬಿಡ.
ಅಡಿಯೋ ಮಾರಾಯ, ಸೀದಾ ಕುಂದರ್ ನೀ.
ಇನ್ನ ಹೆಂಗ್ ಕುಂದಿರ್ಬೇಕಲ್ಲೇ ನಿನಗ?
ಮಾಡ್ಕೋತೀನಿ.
ಬೀಗ್ರೆ
ಬರ್ರಿ ಬರ್ರಿ ಬಿಗ್ರ.
ನಮಸ್ಕಾರ ರೀ.
ನಮಸ್ಕಾರ ನಮಸ್ಕಾರ ಹೇಳ್ತವ್ರ. ಬರ್ರಿ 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 ಒಳಗ್ ಬರ್ರಿ.
ನೀವ ಏನ್ರಿ ಗಂಡ ನೋಡಕ್ ಬಂದವ್ರ?
ಇದೆಲ್ಲ ನೋಡ್ರಿ.
ಏ, ನಾನು ಮಾರ್ಯ ಗಂಡ ನೋಡಕ್ ಬಂದವ.
ಏ ಮತ್ರಿ ಆರಾಮದ್ರಿ?
ಆರಾಮ್. ನೀ ಯಾರಪ್ಪ?
ಏ ತಪ್ಕೋರಿಪ್ಪ ಪ್ರೀತಿಲಿಂದ.
ಏ ದೇವ್ರೆ, ಇವ್ ಎಂತ ಹೇಳ ಬಾಯಲ್ಲಿ ಎಂತ ದೋಸ್ತರು ಕರ್ಕೊಂಡ್ ಬಂದ್ವಿ.
ಏ ಇದೆ ಲೋಪ ಲುಂಗಿ ಕಳೆದ
ಓ ಮಾರಾಯ, ಇವ ಒಳಗೆ ಕರ್ಕೊಂಡ್ ನೋಡೋಣ ನೋಡೋಣ ನೋಡೋಣ.
ಏ ಏನಾತು ಮಾವ?
ಏ ಎಂತ ನಿನ್ ದೋಸ್ತ ನನ್ ಮಗನ್ ಮರ್ಯಾದ ಕಾಯ್ದೈತ್ ನೀವ.
ಏನಾತು?
ಯಾರು ಒಪ್ಪ ಅವ? ಲುಂಗಿ ಕಳೆದ ನನ್ ಬಂದ ತಕ್ಷಣ ಇಲ್ಲೇ.
ನಿಂಗೆ ಕಳ್ದ?
ಹಾ,
ಇಲ್ಲಪ್ಪ, ನಾ ತಪ್ಕೊಳಕ್
ಏ ಬಾಡೆ ಮಗನ, ಏ ಏನ್ ಮಾಡ್ತಿ
ಎಲ್ಲಿ
ಮಾಡು ಬೇಕಂತ ಮಾಡಿಲ್ಲ.
ಬಂದೆ?
ಬಾ ಒಳಗ್ ಹೋಗೋಣ ಬಾ. ಕರಿತಿರಲ್ರಿ ಒಳಗೆ.
ಬರ್ರಿ ಬರ್ರಿ, ನೀವು ಒಳಗ್ ಬರ್ರಿ, ಒಳಗ್ ಬರ್ರಿ, ಬರ್ರಿ ಬರ್ರಿ, ಒಳಗ್ ಬರ್ರಿ, ಒಳಗ್ ಬರ್ರಿ.
ನಡಿ ನಡಿ, ಶಾಣೆ ಇದ್ದಿ ನಡಿಪ.
ಬರ್ರಿ
ಏ ಅಲ್ಲಿ ಅಲ್ಲಿ ಕುಂದ್ರು.
ಎಷ್ಟಾಗ ಕುಂದ್ರಿ?
ನಾ ಕಥಾ ಕುಂದಲ್ಲ
ಬರ್ರಿ, ಆಯ್ತು. ನೀವು ಅದ್ರಾಗ ಕುಂತ ನೋಡಿ ಅಲ್ಲೇ ಕುಂದ್ರಿ.
ಆಯ್ತು. ಯಾರಿ ಮಾವ?
ಬಂದು ಬಂದವ್ರ ಮುಂದೆಲ್ಲ ಮರ್ಯಾದೆ ಕಳೀತಾರೆ. ನೀನ್ ಎಂತ ದೋಸ್ತರು ಸಾಕಿದೇಪ.
ಮಾವ ಅದೆಲ್ಲ ಹೋಗ್ಲಿ, ಬಂದಿದ್ ಮಾತು ಮಾತಾಡಿ ಮತ್ತೆ ಹೋಗೋಣ ಆಮೇಲೆ.
ನಿಮ್ ದೋಸ್ತ ನೀವ?
ಹೌದಪ್ಪ, ನನ್ನ ದೋಸ್ತ ನಮ್ಮ ಊರ್ ನಿಂತ್ರ
ಎಲ್ಲಿಂದ ಕರ್ಕೊಂಡ್ ಬಂದಿರ? ಯಾವ ಬಸ್ಸಿಲಿಂದ ಬಂದೇನ್ರಿ?
ಇಲ್ಲ, ನಡ್ಕೊಂಡ್ ಬಂದೈತಿ.
ಮೈಸೂರು ಜೂಕ್ ಹೋಗಿದ್ದ ಅಲ್ಲಿ ಸಿಕ್ಕಿದ್ದ ಕರ್ಕೊಂಡ್ ಬಂದಾನ.
ಆ
ಗೋರಿಲ್ಲ ಇದ್ದಾಗ ಹಾ ಅದಕ್ಕ ಗೋರಿಲ್ಲ, ಹಾ ಅದ್ರಲ್ಲಿ ಗೋರಿಲ್ಲ ಹಿಡ್ಕೊಂಡ್ ಬಂದಂಗ ಆಗೈತಿ.
ಝೂನಾಗಿಂದ ಕರ್ಕೊಂಡ್ ಬಂದಿನಪ್ಪ.
ಮೈಸೂರು ಜೂಕ್ ಹೋದಾಗ ಹಿಡ್ಕೊಂಡ್ ಬಂದಾನ.
ಅದೆಲ್ಲ ಹೋಗಿ ಬಿಡಪ್ಪ, ಈಗ ಸಾಕ್. ನೀನು ಹಂಗ ಜಗ್ಗಿ ಜಗ್ಗ ಆತಿಯಲ್ಲ.
ಮತ್ತೆ ಎಷ್ಟು ಸಲ ಅದ ಇಂಥವ್ರು ಕರ್ಕೊಂಡ್ ಬಂದೆ ಅಂದ್ರೆ ಮರ್ಯಾದೆ ತೆಗಿಯೋರು ನೀವು.
ಈಗ ಒಮ್ಮೆ ತೆಗ್ದಾನ, ನೀ ಹತ್ತು ಸಲ ತೆಗಿ.
ಹೋಲ್ ಬಿಡಿ. ಇನ್ನೊಂದ್ಸತಿ ಏನೋ ಕಿತಾಪತಿ ಮಾಡಿದ್ನಂದ್ರ ಅವ್ನು ಮತ್ತೆ ಈ ಸಲ ತಿಪ್ಪಿ ಗುಂಡ್ಯಾಗ ಹೋಗಿದ್ದಾನೆ.
ಇರ್ಲಿ ತಗೋಲ್ಲ, ನಾ ಹೇಳ್ತೇನೆ ತಗೋಲ್ಲ.
ಏನಾಯ್ತು ಬೀಗ್ರ? ಬೀಗ್ರ ಆರಾಮದ್ರಿ?
ಏ ನಾ ಆರಾಮದ ನೋಡ್ರಿ, ನೀವು ಆರಾಮ್ರಿ?
ಆರಾಮದಿರತ್ವಾ?
ನಾನು ನಾನ ನೋಡ್ಬೇಕು. ಕರ್ಕೊಂಡ್ ಬರ್ರಿ ಲಗುನ, ನಾನು ಸ್ವಲ್ಪ
ಚಾ ಮಾಡಿ ಚಾ ಮಾಡ್ಸಿ ಚಾ ಕೊಟ್ ಕಳ್ಸ ಕಡೆ. ಚಾ ರೆಡಿ ಆಗೈತೆ ನೋಡಿ, ಕೊಟ್ ಕಳ್ಸ ಕೊಟ್ ಕಳ್ಸ ಹುಡುಗಿ ಕಡೆ. ತಮ್ಮ
ನಾ ನಾ ಕೊಡ್ತೀನಿ ಬಿಡ್ರಿ, ನಾ ಕೊಡ್ತೀನಿ ಬಿಡ್ರಿ.
ಇವ್ ನಡಕ್ ನಡಕ್ ಬರತ್ತಾನ ಇವ್.
ತೋರಿ ಚಾ ತಗೋರಿ ಮಾವ, ಚಾ ತಗೋರಿ.
ನಿನಗೆ ಯಾವ ಹೇಳ ಅಂದ್ರೆ ಇಲ್ಲ ಕೊಡಕ್ ಬಂದೆ.
ಚಾ ತಗೋ, ನೀವು ಚಾ ತಗೋರಿ, ಈ ಚಾ ತಗೋರಿ.
ಅಯ್ಯೋ ಸುಡ್ತು ಯಪ್ಪ.
ಯಪ್ಪ ಎಂತವ್ ಕರ್ಕೊಂಡ್ ಬಂದಿಲ್ಲ ಮಾರಾಯ ಇವ್ ಕೊಡಲೇ
ಎಂತ ದೋಸ್ತಪ್ಪ ನಿಂದ?
ಅವ ನಾ ಬೇಕಂತ ಮಾಡಿಲ್ಲ, ಅವ್ನು ಅವ್ನ್ ಕಲ್ಕೊಂಡಾನ, ಬೇಕಂತ ಮಾಡಿಲ್ಲ ನಾನು.
ಬಂದಾರ. ಕಸರಾ ಕುಂದ್ರಬಾರ್ಲಿ, ನೀ ಕಸರಾ ಕುಂದ್ರಬಾರ್ಲಿ, ನಿನಗೆ ಯಾವ ಚಾ ಕೊಡ?
ನೀನ್ ತಗೋ, ನಾ ಈಗ ಹೆಲ್ಪ್ ಮಾಡಕತ್ತೀನಿ.
ನೀ ಕುಂದ್ರಬಾರ್ಲಿ, ಕಸರಾ ಕುಂದ್ರವಾ.
ನೀನ್ ತಗೋ, ನಾವು ನನ್ನ ಅರ್ಬಿ ಹಾಕಿಸ್ಕೊಂಡ್ ಬರ್ತೇನೆ, ನನ್ನ ಅರ್ಬಿ ನನ್ನ ಅರ್ಬಿ ಹಾಕಿಸ್ಕೊಂಡ್ ಬರ್ತೇನೆ.
ಈಗ ನೋಡಿ ಏನ್ ಮಾಡ್ತಿ ನೋಡ ಅವಂಗ.
ಒಂದ್ ನಿಮಿಷ.
ಎಂತ ನೀ ಗಟ್ಟಿ ಬಿದ್ದಿಪ್ಪ, ನಿನ್ ದೋಸ್ತನ ಅವನ ಅದಾನ.
ದೋಸ್ತ
ಏ ತೋರ್ಸ್ ನಡೀತೈತಿ ಎಲ್ಲ ಆಕೈತಿ.
ನೀವ್ ಎದಕ್ ಮಾಡಾಕತ್ತೀರಿ?
ಏನ್ರಿ ಅರ್ಜೆಂಟ್ ಅಲ್ರಿ ನಿಮ್ದು?
ನೀವ್ ಎದಕ್ ಮಾಡಾಕತ್ತೀರಿ?
ಓ ಹೌದಪ್ಪ, ಹರ್ದಿದ್ದ ಹಂಗ
ಏ, ಏನ್ರಿ ನಮ್ಮ ಹುಡುಗನ್ ಮರ್ಯಾದೆ ಕೇಳಾಕ ಕರ್ಸ್ಯಾರ ನಮ್ಮನೆ ಇಲ್ಲಿಗೆ?
ಏ ಐದವ್ರ ಇಂಥವ್ನೆಲ್ಲ ಕರ್ಕೊಂಡ್ ಬಂದಿಲ್ಲ ಮರ್ಯಾದೆ ಯಾಕ?
ಮರ್ಯಾದೆ ಅಲ್ಲೇ.
ನೋಡಲ್ಲ ಅವ್ರ ಸಿಟ್ಟುಗಳಾತಾರ.
ಏ,
ಬೇರೆ
ಏ
ನೋಡ ನಿನ್ ಸಲುವಾಗಿ ನನ್ ಮನೇಲಿ ಹೋಗ್ತೈತಲ್ಲಿ.
ಏನ್ ತಗೋಣ, ಏನ್ ಬೇಗ ಮಾಡಿದ್ರೆ ಅವ ಮಾಡ್ತಾರ ಅದ ನಿನಗ ಇಂಥವ್ರ ಮನಿಗ್ ಬರಬಾರ್ದು ಅಂತ ಹೇಳಿ
ಏ ಕಸ ಕುಂದ್ರಬಾರಿ, ಕುಂದ್ರ ಕುಂದ್ರ ಕಸಾಕಿ ಕಸ ಕುಂದ್ರ ತೊಂದ್ರ ಕಸ ಕಸ ಬಿಟ್ಟು ಅಂತಂದ್ರೆ ನೀನು ಅದ ಕಸಾಗ ಮುಚ್ತಾರೆ ಹೋಗ್ತೀನಿ.
ಹಳದಿ ಲುಂಗಿ ಹಾಕೊಂಡ್ ಬಂದ ನನಗ.
ಅಕ್ಕ, ಹುಡುಗ ನೋಡಕ್ ಗಿಡ್ಡದಾನ ಮತ್ತ ನೋಡಕ್ ಒಂದ್ ಟೈಪ್ ಕುಳ್ ಕಾಣ್ತಂಗ್ ಕಾಣ್ತಾನವ.
ಅದನ್ನ ತಗೊಂಡ್ ನೀ ಏನ್ ಮಾಡ್ತೀವ? ಅವ್ ಚಲೋ ದುಡಿತಾನ, ತಂದ್ ಹಾಕ್ತಾನ, ಅದನ್ನ ನೋಡ್ ಮೊದಲ. ಅವ್ ಗಿಡ್ಡ ಅದಾನ, ಆದ್ ಅದಾನ, ಉದ್ದ ಅದಾನ, ನಿನಗೆ ಎದಕ್ ಬೇಕ? ಅವ್ನ ನೆಟ್ಟಗ ತಂದ್ ಹಾಕಿದ್ರ ಸಾಕಲ್ಲೋ ನಿನಗ.
ಅದಾಗಿದ್ದಾಗ್ರಿ ಮಗಳು ಕರ್ಸ್ರಿ ನೋಡಕ.
ಹಾ ಕಸು ಕಸು ಕವಿತಾ ಮಗಳ ಕರ್ಕೊಂಬಾ.
ಹೋರಿ.
ಬಂದು ನೋಡ್ರಿ ಹೇಳ್ಯಾರ ಇವ್ರ ಮಗಳ ಚಂದ ನೋಡ್ಕೊರಿ ಈಗ ಒಂದ್ಸಲ.
ಇವ್ರೇನ್ರಿ
ನೋಡ್ತೀನಿ ನೋಡ್ತೇನೆ ಮಾವ.
ಮತ್ತೆ ಬಂದಿಲ್ಲ ಹೇಳಿ ನಾನು ಕಸದಾಗ ಅರೆ ಕಸದಾಗ ಬಂದ್ರೆ ಕಸದಾಗ
ಯಾರು ಮಾವಾರ ಹಿಂಗ್ ಬಂದ್ ನಟ್ಟ ನಡು ನಟ್ಟ ನಡು ಬ- ಬರಾತ ನಡು ಹೊಳೆಲ್ಲ
ಹೇಳಿಲ್ಲ. ಮೈಸೂರಿಗೆ ಹೋಗಿದ್ರೆ ಚಂದದ ಚಿಂಪಾಂಜಿ ತಗೊಂಡ್ಬಂದಾರ ಅಂತ ಹೇಳಿಲ್ಲ. ಗೋರಿಲ್ಲ ಇದ್ದಂಗದ ಇವನ್ ದೋಸ್ತ ಅಂತವ
ಕರನು ಕೂರ್ಲಾರ್ದಂಗ ನೋಡ್ರಿ. ನಾನು ನೋಡ್ಕೋಬೋದ್ರಿ?
ಏ ನಿಮ್ಮ ಮಾವ ಹೇಳ್ತಿಲ್ಲ, ಬಾಳ ಕೆಟ್ಟ ಅಸಹ್ಯ ಮಾಡಕತ್ತಾರ ನೋಡ.
ಅಂತ ದೋಸ್ತ ಅಂತ
ಹಾ ರೀ.
ಬಾಳ ಕೆಟ್ಟ ಆಗೈತ್ ನೋಡ, ಮತ್ತ ಬಕ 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 ಕೊಟ್ಟು ಬಿಡ್ತೇನೆ ಮತ್ತೆ.
ನೀ ಕಸದಾಗ ಕುಂದ್ರದನ್ನ ಕರ್ಕೊಂಡ್ ಬಂದು ಮತ್ತೆ ನನಗ ಬಾಯ್ ಮಾಡಕ್ ಹೋಗ್ಬೇಡ. ಈಗ ಹೇಳ ನೋಡ, ಕಸದಾಗ ಬಂದ್ರ ಲೇ ಕುಂದ್ರ ಕಸದಾಗ.
ಬಾಯ್ ಚಲೋ ಚಲೋ ಬರ್ತಾವ.
ಕುಂದ್ರು.
ಹಾ ಹೇಳೋರ್ಕಿಂತ ಬಂದು ಹೋಗ್
ನಾನು ನೋಡ್ಬೋದ್ರಿ?
ನೋಡು.
ಎರಡು ನಿಮಿಷ.
ಹಾ.
ಏನಂತಪ್ಪ?
ಅದೇನೋ ಇಬ್ರು ಮಾತಾಡ್ಬೇಕಂತ ಹೊರಗೆ ಹೋಗಿ.
ಹೊರಗೆ ಹೋಗಿ ಮಾತಾಡ್ಬೇಕ?
ಹಾಂ ರೀ.
ಯಾಕೆ ಇಲ್ಲಿ ಮಂದ್ಯಾಗ ಅಸಹ್ಯ ಅನ್ನಿಸ್ತೈತನ?
ಅಸಹ್ಯ ಹೇಳ್ರಿ, ನಮ್ಮ ಪರ್ಸನಲ್ ಮಾತು ಹೇಳೋಣ ಸರ್.
ಹ್ಮ್ ಹೌದಾ? ನೋಡುವ, ಅವನೇನೋ ಒಂದ್ ಎರಡು ಮಾತು ಮಾತಾಡ್ತಾನಂತ, ಹಿಂಗ್ ಹೋಗಿ ಹಿಂಗ್ ಮಾತಾಡ್ಕೊಂಡು ಪಟ್ನ ಬರ್.
ಆಗುದಿಲ್ಲ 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 ಅಂತ ಹೇಳಿ.
ಏ, ನೀ ಕಸದಾಗ ಬಾಯಿ ಮುಚ್ಕೊಂಡು ಕುಂದರ್ಲಿ.
ದೋಸ್ತ, ನನಗೇನೋ ಡೌಟ್ ಬರಾಕತೈತಿ. ಆಕಿ ಗಿಡ್ಡ ನನ್ನ ಮಗ ಏನ್ರ ಮಾಡ್ತಾನ ಗಡ್ಬಡಿ.
ಕರಿಬ್ಯಾ,
ಏನ್ ದೋಸ್ತ, ಮರ್ಯಾದೆ
ಈ ಸತಿ ನಾವು ಗಡಬಡ ಮಾಡಿದ್ದಂದ್ರೆ ಇಬ್ಬರನ್ನು ಕಸದಾಗ ಹೋಗಿದ್ದೇನೆ ಈ ಸಲ. ಹೇಳಿ ಹೇಳಿ ಸಾಕಾತ್ ನನಗ. ಕಸಬರಿಗೆ ಅಂತ ಕಸದಾಗ ಕುಂದಿರ್ಸವನ್ ಎಂತ ದೋಸ್ತಿ ಮಾಡಿ ಅಪ್ಪ ನೀನು ಹೇಳಿ ದೇವ್ರ.
ನಿಮ್ಮ ಹೆಸರೇನ್ರಿ?
ನನ್ನ ಹೆಸರು ಗೀತಾ ರೀ.
ಹೌದ್ರಿ.
ನಿಮ್ಮ ಹೆಸರು ರೀ?
ರವಿ ರೀ.
ನೀವು ಕೆಲಸ ಏನು ಮಾಡ್ತೀರಿ?
ನಾನು ರೀ ಮುಂಜಾಲಿಂತ್ರ ಸಂಜೆ ಮಟ್ಟ ಬರೀ ಗುಂಡಾನ ಆಡ್ತಿರ್ತೇನೆ.
ಮತ್ತು ಗುಂಡಾಡಿದ್ರೆ ದುಡೋದು ಹೆಂಗೆ ಆಗ್ತೀರಿ ನೀವು?
ಗುಂಡ ಆಟ ಆಟಾಡಿ ದುಡ್ದು ಬರ್ತೇನೆ ರೀ ನಾ. ಅದ್ರೊಳಗೆ ನಾ ರೊಕ್ಕ ಹಾಕಾರ ನನಗೆ.
ದೋಸ್ತ, ಏನ್ ಮಾಡಕತ್ತೀನಿ ಇಲ್ಲಿ ಹಿಂದೆ ಹಿತ್ಲಾಗ?
ಹ್ಞೂ. ನಾ ಮಾತಾಡತ್ತೀನಪ್ಪ.
ಮಾತಾಡೋದು ಬಿಡ, ಈಕೆ ನನ್ನ ಹುಡುಗಿ. ನಾ ಇಷ್ಟು ಹೊತ್ತು ಯಾಕೆ ಸುಮ್ಕದೇನಿ? ಅಲ್ಲಿ ಹೋಗಿ ಏನ್ರ ಸ್ವಲ್ಪ ನೀವು ಒಪ್ಪಿಗೆ ಐತಿ ನನಗೆ, ಹುಡುಗಿ ಪಸಂದ್ ಆಗ್ಯಾಳ ಅಂತ ಹೇಳಿದ್ರ ಮಗನ, ಏನಿಲ್ಲ, ನೀ ಏನು ಗುಂಡ ಆಳ್ತಿಯಲ್ಲ ಅದ್ರೊಳಗೆ ನಿನ್ನೂ ಎರಡು ಗುಂಡ ಮಿಕ್ಸ್ ಮಾಡಿಬಿಡ್ದೆ ಗೊತ್ತಾಗೋದಿಲ್ಲ ನನ್ನೂ ಯಾವ ಅವರು ಯಾವ ಅಂತ ಆಡೋದ.
ಹ್ಞೂ.
ಹಾಂ, ಎಷ್ಟು ಹೇಳ್ತೆ ಅಷ್ಟು ಮಾಡ. ಏ ಗೀತಾ, ಹೇಳ ಅವಂಗ ಬರೋಬ್ಬರಿ ಹೇಳಿ ಕಳ್ಸ.
ಹ್ಞೂ, ನೋಡ, ನೆನ್ಪಿಟ್ಕೊ ಒಂದು ಸ್ವಲ್ಪ.
ನಾ ಇಲ್ಲೇ ಕುಂತಿರ್ತೇನೆ. ಹಾಂ, ಕೇಳಿದಿಲ್ಲ, ಸಿಕ್ಕಾಪಟ್ಟೆ ಪ್ರೀತಿಸ್ತಾಳೆ. ಅದ್ರ ನಡಕ್ಕೆ ಏನ್ರ ಬಂತೆ ಅಂದ್ರ ನಿನಗೇನೈತಿಲ್ಲ. ಹಾಂ, ಅದ ಹಾಂ ಬಂದ ಮತ್ತೆ ಏನ ಗೀತಾ, ಹೇಳಿ ಕಳಸ.
ಇದೇನು ಹಿಂಗೆ ಹಿಂಗೆ?
ಜಾಸ್ತಿ ಹೊತ್ತು ಮಾತಾಡೋದಿಲ್ಲ, ಕಳಸಲ್ಲಿ ಒಳಗೆ ಕುಂತೇನೆ ನಾನು.
ಹ್ಞೂ, ಮತ್ತೇನಾರ ಹೇಳೋದೈತ್ರಿ ನಿಮ್ಗೆ?
ನಡಿ ಶಾನಿದ್ದೆ, ನಾನು ಒಳಗೆ ಹೋಗ್ತೀನಿ. ಯಪ್ಪ ಬಾಯ್, ಒಂದು ಎರಡು ನಿಮಿಷ ಮಾತಾಡ್ಬೇಕು.
ನಡ್ರಿ ದೋಸ್ತ, ನಮ್ಮ ಹುಡುಗರು ಆತಾನ.
ಹೋಗ್ಬರ್ ಹೋಗ್ಬರ್.
ಹ್ಞೂ, ಅದಾನವ ಕರ್ರಗ ಗುರ್ಲನಂಗ ಅವ್ನು ಗುಂಡದ ಬರೀ ಹೆದರ್ಸಾಕತ್ತಾನ ನನಗೆ, ಧಮ್ಕಿ ಕೊಡತ್ತಾನ.
ಹ್ಮ್ ಹ್ಮ್
ಈಗ ಹೆಂಗೆ ಮಾಡೋದು? ನನ್ ಗುಂಡು ತಗೊಂಡ್ ಹೋಗ್ತಾನಂತ ಅವ್ ಕರ್ರಗ ಗುರ್ಲ ಆದಂಗ ಅದಾನಲ್ಲ.
ಯಾವ ಅಲ್ಲಿ ಬೀಗರ್ ಹೇಳ್ತಾನ ಬಾಣ ಅಲ್ಲ, ನೀ ಯಾಕೆ ಹೆದರ್ತಿದೆ?
ಏನು ಹೇಳ್ತೇನ್ರಿ? ಹುಡುಗಿನ ಒಳಗ ಬ್ಯಾಡ ನನಗೆ.
ಬೇಡ.
ಮತ್ತು ಗುಂಡು ಇರುದು ಯಾರದಾವ?
ಹಾ, ಆಯ್ತ್ ಬಾ, ಹೇಳ್ತಾನ ಬಾ.
ನಾವು ಮನಿಗೆ ಹೋಗ್ತೇನೆ ನೋಡ.
ಬೀಗ್ರ,
ಏನಪ್ಪ ಈಗ?
ನಾವು ಹುಡುಗಿ ಒಲಿವಿ, ನಮ್ಮ ಹುಡುಗರು ಇನ್ನ ಬೀಜ ಬರ್ತಿಲ್ಲ.
ಏ ಯಾಕ್ರಿ ಹಿಂಗ್ಯಾಕ?
ಇಲ್ಲಿ ತೋರಿ, ನಾವು ಹೋಗೇ ಬರ್ತೇವೆ.
ಏ ಬರ್ರಿ ಬರ್ರಿ
ಏ ಅಲ್ಲ ಬೀಗ್ರ, ಅಲ್ಲ ತಮ್ಮ ಬರ್ರಿ ಇಲ್ಲೇ ಬೀಗ್ರ, ಬಂದ್ರ ಬರ್ರಿ ಇಲ್ಲೇ ಬರ್ರಿ,
ಏ ಬೇಡ ಬೇಡ, ಏ ಬೇಡ, ಹೇಳ್ತಾರ. ಬರ ಅವ್ರು ಮಾರ.
ಬರ್ರಿ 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 ಬರ್ರಿ
ಓ ಬ್ಯಾಡ ಬೇಡ
ಬರ್ರಿ, ನಾನು ನಿಮ್ಗೆ ಕೊಡ್ತೇನೆ ಬರ್ರಿ.
ಬರ್ರಿ ಬರ್ರಿ ಬರ್ರಿ.
ಹೆಣ್ಣ ಹೋಗ್ರಿ ಹೋಗ್ರಿ ಅಂತ ಯಾಕೆ ನಾಳೆ ಮತ್ತೆ ಕಸದಾಗ ಕಸದಾಗ ನಡೀತಿ ಏನ್ ಮಾಡ್ತೀಯಪ್ಪ? ಹೋದ್ ಸತಿ ನೋಡಿದ್ರ ಹಂಗಾತು, ಅವ್ನ್ ಕರ್ಕೊಂಡ್ ಬಂದ ಅದು ಹಂಗಾತು. ಈ ಸತಿ ಗೋರಿಲ್ಲ ಕರ್ಕೊಂಡ್ ಬಂದ ಅವನ ನಾಳೆ ಇವನು ಹಂಗ ಮಾಡಿ ಕುಂತ. ಏನಾರ ಮಾಡೋದ ನೀವು ಮುಂದ?
ಏನ್ ಮಾಡೋದು ನೋಡ್ರಿ, ಕರ್ಕೊಂಡ್ ಬಂದ ನಮ್ಮ ಹಳೆ ಈಗ ಹಳೆ ಕರೀರಿ.
ಹ? ಏ ಅಳಿದಾರ ಬಾ ಇಲ್ಲಿ.
ಏನಪ್ಪ ಮಾವ?
ಇಂಥ ಮುಷ್ಯಾನ್ ಕರ್ಕೊಂಡ್ ಬಂದ್ ಎಲ್ಲ ಹಳ್ಳ ಹಿಡಿಸಿಟ್ಟಲ್ಲು. ಹೋದ್ ಸತಿ ಕರ್ಕೊಂಡ್ ಬಂದಿ ಅವಾಗ ಹಂಗ ಆತು.
ಏ
ಈ ಸತಿ ಗೋರಿಲ್ಲ ಕರ್ಕೊಂಡ್ ಬಂದಿ ಇದು ಹಂಗ ಆತ.
ಅಲ್ಲ, ಆಗಿದ್ದಾರ ಏನಾತೀಗ?
ಮುಂದೆ ಏನ್ ಮಾಡ್ದವ್ರು? ಒಳ್ಳೆ ಒಳ್ಳೆ ಹೋದ್ರು.
ಏ
ಇವೇನೋ ದಬ್ಕಿ ಕೊಟ್ಟಾನಂತ ಅವಾಗ
ಕರ್ಗ, ನಿನ್ ಬಗ್ಗೆ ನಿಂಗೆಲ್ಲ ಗೊತ್ತೈತಿಲ್ಲ.
ಅವನ್ ದಬ್ಕಿ ಕೊಟ್ಟ ಮುರ್ದಾನ ಇದನ್ನ.
ಎಲ್ಲ ಮುಂದೆ.
ಬಾಡ್ಯಾನ ಮಗನ, ಎಷ್ಟ್ ಹೇಳುದು ನಿನಗೆ?
ಹಾಕವ್ನು, ಹಾಕವ್ನು, ಹಾಕ್, ಹಾಕವ್ನು, ಹಾಕ, ಹಾಕ, ಹಾಕ.
ಹಾ? ಎಷ್ಟ್ ಹೇಳುದೆ ಮಾವ? ಏ ಮಾವ, ತಡಿ, ನಮಗೂ ರಗಡ ಆಗೈತಿ ನಿಮ್ ಸಲುವಾಗಿ. ಅಕ್ಕಿನ ಕರೀನ್ ತಡಿ.
ನನಗ ಕರಿ ಸರಿ ತಗೋಬ ತಗೋಬ.
ಮಂಜುಳಾ, ಕಸ್ಬಲ್ ತಗೊಂಬಾ ಇಲ್ಲಿ ಇವಂಗ.
ನಿನಗ ಕಸದಾಟ್ ಕುಂಬ ತಡಿ.
ಯಾಕ ಯಾಕ ನಿನಗೂ ಗೊತ್ತೈತಿಲ್ಲ?
ಏನ್ ಗೊತ್ತೈತೋ? ಏನ್ ಹೇಳಿದ್ಯೋ ನೀ?
ಯಾಕ ನಿನ್ ಮೊದ್ಲ ಹೇಳಲ್ಲ ನಾ?
ಏನ್ ಹೇಳಿದ್ದೀನಿ? ಮನಿಯಿಂದ ಬರುವಾಗ ನಾ ಏನ್ ಹೇಳ್ ಕರ್ಕೊಂಡ್ ಬಂದಿದ್ದೆ ನಿನಗ?
ಹೇಳಿದಿ ಏನಾಯ್ತು ಈಗ?
ಏನ್ ಹೇಳಿದ್ದೆ ನಾನ್ ನಿನ್ಗೆ?
ಇವಂದೆಲ್ಲ ಗೊತ್ತೈತಿಲ್ಲ.
ಏನ್ ಕರ್ಕೊಂಡ್ ರೀ, ಇವ್ನ ಹಿಂಗೆಲ್ಲಾ ಆದ್ರ ಕೇಳಂಗಿಲ್ಲ ರೀ. ಹುಡುಗರ್ ತಗೊಂಡ್ ನಿಮ್ ಸಪಾಟ ಮಾಡ್ಬಿಡ್ತೇನೆ ತಡ್ರಿ.
ಅಷ್ಟ್ ಮಾಡೋಗ್ನಿ.
ಈಗ ಒಂದೇ ದಿನ ಅಷ್ಟ ಮಾಡ್ತೇನ್ರಿ.
ಏ ಮಾವ ಮಾವ, ನಿನ್ ಕಾಲ್ ಬೀಳ್ತಪ್ಪ ಒಂದ್ಸಲ.
ಇದು ನಿಂದು ಏನ್ ಮಾಡ ಏನ್ ಏನು ನಿಂದೇನೈತಿ ವಿಚಾರ?
ನಿನ್ ಮಗಳಿಗಾದ್ರ ಕೇಳ ಒಂದ್ಸಲ. ಮಗಳ ಮನಸ್ಸು ಕೇಳ.
ನಾ ಇವನ್ನ ಮದ್ವೆ ಆಗ್ತೀನಪ್ಪಾಜಿ, ಪ್ಲೀಸ್ ಅಪ್ಪಾಜಿ.
ಇಂಥ ಗೋರಿಲ್ಲ ಮಕ್ಕದವನ್ ಮದ್ವೆ ಆಕ್ಕೀಯ ನೀನು?
ಹಾ ಅಪ್ಪಾಜಿ.
ಏನ್ ಮಾಡುದುವಾ? ಆಕಿ ನೋಡಿದ್ರೆ ಹಿಂಗಂತಾಳ, ಆಕೆ
ಯಾಕ ನೀ ಏನ್ ತಗೊಂಡೆ ಯಾಕ?
ಅಕ್ಕ ಅಕ್ಕ ಅಕ್ಕ, ಪ್ಲೀಸ್ ಅಕ್ಕ, ಕುಡ್ಗೋಳ
ಅವನ್ನ ಮಾಡ್ಕೋತೀನಿ ಅಂತಾಳ.
ಏನಪ್ಪ ಅಪ್ಪಾಜಿ, ಎಷ್ಟ್ ದಿನದಿಂದ ನಡ್ಸಿರಿ ಇದನ್ನ ಇಬ್ರು?
ಯಾಕೆ
ಅಕ್ಕ, ಇದ ಅಕ್ಕ ಅಪ್ಪಾಜಿ.
ಅದು ಅಕ್ಕನ ಮನಿಗ್ ಹೋಗ್ತಾನ, ಅಕ್ಕನ ಮನಿಗ್ ಹೋಗ್ತಾನ ಅಂತಂದ್ ಬರ್ತೀಯ ಓಡೋಡಿ ನಮ್ಮ ಮನಿಗೆ.
ತಿನ್ನಾಕ ಬಂದಿದ್ರ ಅವಾಗ ಅಕ್ಕ.
ಮನ್ಯಾಗ ಕಾಲ ನಿಲ್ವಲ್ವ ಆಕಿವು?
ರೀ, ಏನ್ ಮಾಡೋದ್ರಿ?
ಹೇಳಲಿ ಕರ್ಬ್ಯಾ, ನನ್ ಮನ್ಸು ನಿಂಗೆ ಗೊತ್ತೈತಿ ಹೆಂಗೈತಿ ಮಗನ.
ಏ ಮುಸುಡಿಗೆ ಸುಮ್ ಕುಂದ್ರೆ ಹೇಳ್ತೇನೆ ಒಂದ್ ಸ್ವಲ್ಪ.
ಹೇಳ.
ನೀನ ಮಾಡಿದ್ದು ಭಾಡ್ಯ. ಮನಿಗ್ ಕರ್ಕೊಂಡ್ ಕರ್ಕೊಂಡ್ ಬಂದು ನೀನ ಮಾಡಿದ್ದ.
ಹ್ಮ್
ಹೇಳು ಮಟ ಸುಮ್ಮ ಕುಂದ್ರಲಿ, ಮತ್ತು ನಂಗೂ ಉಗುಳಿಸ್ತೀಯಲ್ಲ.
ಮಾತ್ ಹೇಳ.
ಆಗಿದ್ದಾತ, ಸುಮ್ಮನೆ ನೋಡಿ ಮಾಡ್ಬಿಡು ತಗೋ.
ಅಪ್ಪ, ಇರ್ಲಿ. ಇನ್ನ ಸಣ್ಣಕಿದಾಳು, ಅಲ್ಲೇ ಮನಿ ಕಡೆ ಬಿದ್ದಿರ್ತಾನು, ಏನಾರ ಆತಂದ್ರ.
ಇವಂದು ಏನಾರ ಮಾಡ್ಲಿ ಅನ್ಸಾಕತೈತ್ ನನಗ.
ಅಪ್ಪ, ತಡಿ ನೀ ಒಂದ್ ನಿಮಿಷ.
ಆಯ್ತು.
ಯವ್ವ ಯಾಕ, ನೀ ಹೇಳ್ದಂಗ ಮಾಡ್ತೇನೆ ನಾನು. ನೀ ಏನ್ ಹೇಳ್ತಿ ಅದನ್ನ ಮಾಡ್ತೇನೆ.
ಹೌದು, ಆಕಿ ನಂಬಿಕೆಲೆ ಕೊಡಾಕತ್ತೇವ್ ನೋಡಪ್ಪ ನಾವು
ಅಷ್ಟೇ.
ಹಾ ಆಯ್ತು.
ಈಗ. ಆಯ್ತು, ಆಕಿ ನಂಬಿಕೆಲೇನ ಕೊಡಾತ್ತೀವಿ. ಇಬ್ರು ಕೂಡ ಆಜು ಬಾಜುಕ ಇರ್ತೀರಿ,
ಹಾ.
ಹೆಂಗ್ವಾ ಗಟ್ಟಿ ಮನಸ್ಸು ಮಾಡಿ ಕೊಟ್ಟು ಬಿಡು ಅಂತೀಯ?
ದೋಸ್ತ್ರ ಮಾಡ್ಕೊಡ್.
ವಾ, ಮಾವ ಚಂದ.